ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಶಾಪಿಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ರೆಡಿಯಾಗಿ ಶಾಪಿಗೆ ಹೋದೆ. ಕೆಲಸ ಎಲ್ಲ ಮುಗಿದ್ಮೇಲೆ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೊರಟೆ. ಬಟ್ ಕೀ ನಮ್ಮ ಯಜಮಾನ್ರ ಹತ್ರ ಇತ್ತು. ಸೊ ಎಲ್ಲಿದ್ದೀರಾ ಅಂತ ಕೇಳಿದಾಗ, ಇಲ್ಲೇ ಬಾ, ಏರ್ ಸ್ಟುಡಿಯೋದಲ್ಲಿದ್ದೀನಿ ಅಂತ ಹೇಳಿದ್ರು. ಸೊ ಒಳಗಡೆ ಹೋಗಿ ನೋಡಿದೆ, ನಮ್ ಕೊಟ್ಟೂರಲ್ಲೂ ಇದೇ ತರ ಇಷ್ಟು ಚೆನ್ನಾಗಿರೋ ಪಾರ್ಲರ್ ಇದೆನಾ ಅಂತ ಅನ್ಕೊಂಡೆ. ನಾನು ಅನ್ಕೊಂಡೆ ಹೆಣ್ಮಕ್ಳಿಗೆ ಅಷ್ಟೇ ಪಾರ್ಲರ್ ಇರುತ್ತೆ ಅಂತ. ಇಲ್ಲಿ ನೋಡ್ಬೋದು, ಗಂಡ್ ಮಕ್ಳಿಗೆ ನಮಗಿಂತ ಚೆನ್ನಾಗೇ ಇದೆ ಪಾರ್ಲರು. ಇಲ್ಲಿ ಹೆಡ್ ಮಸಾಜು, ಹೇರ್ ಬಾತ್ ಎಲ್ಲ ಇದೆ. ಸೊ ಇವರು ಕೂಡ ಅದೇನೋ ಡ್ಯಾಂಡ್ರಫ್ ಇದನ್ನ ತಗೋದು ಹಚ್ಕೊಂತಾ ಇದ್ರು. ನಾನು ಮನೆಗೆ ಹೋಗಿರ್ತೀನಿ, ನೀವು ಬನ್ನಿ ಅಂತ ಹೇಳಿ ಮನೆಗೆ ಬಂದೆ. ಸೊ ಮುದ್ದೆ ಮಾಡೋಣ ಅಂತ ಅನ್ಕೊಂಡಿದೀನಿ ಇವತ್ತು. ಅದಕ್ಕೆ ಶೇಂಗಾ ತಂಬುಳಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಮೊದಲನೇದಾಗಿ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಮೆಣಸಿಕಾಯಿ, ಶೇಂಗಾ ಮತ್ತೆ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ನಾವು ರುಬ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು. ಇನ್ನು ನನಗೆ ಮುದ್ದೆ ಅಂದ್ರೆ ತುಂಬಾನೇ ಇಷ್ಟ. ನೀವು ನನ್ನ ಹಳೆ ವಿಡಿಯೋಸ್ನ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಏನ್ ಮಾಡೋದು, ಇವಾಗ ನಮ್ಮೂರಲ್ಲಿ ತೇರಿದ್ದಿದ್ರಿಂದ ನಾವು ಕಳಸ ಇಳ್ಸೋವರ್ಗುನು ಮುದ್ದೆ ಮತ್ತೆ ರೊಟ್ಟಿ ಮಾಡಂಗಿರ್ಲಿಲ್ಲ. ಬಟ್ ಇವತ್ತು ಇಳ್ಸಿದಾರೆ, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ನನಗೆ ಮುದ್ದೆ ಮತ್ತೆ ಈ ಸಾಂಬಾರ್ ಅಂದ್ರೆ ಶೇಂಗಾ ತಂಬುಳಿ ಅಂದ್ರೆ ಇಷ್ಟನೇ, ಅದು ಒಂದು ಕಾಂಬಿನೇಷನ್ ಆಗಿ ಹಾಗಾಗಿ ಮಾಡ್ಕೋತಾ ಇದ್ದೆ. ಸೊ ಇನ್ನಿದು ರುಬ್ಬಿದಾದ್ಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಶೇಂಗಾ ತಂಬುಳಿ ಮುಗ್ದೋಗುತ್ತೆ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಾದ್ರೂ ಟೈಮ್ ಇಲ್ಲ ಅಂತಂದ್ರೆ ಇದನ್ನೇ ಮಾಡ್ಕೊಳ್ಳೋದು. ಇನ್ನು ಬ್ಲಾಗ್ ಇನ್ಮೇಲಿಂದ ಡೈಲಿ ಹಾಕೋಕೆ ಮಾಡ್ತಾ ಇದ್ದೀನಿ. ಬಟ್ ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ, ವರ್ಕು ಅಷ್ಟು ಹೆವಿ ಅನಿಸ್ತಾ ಇದೆ ಎಲ್ಲ ಕಡೆನೂ. ಅಂದ್ರೆ ಕಾಲೇಜು, ಅಂಗಡಿ ಮತ್ತೆ ಮನೆ ಅನ್ಕೊಂಡು ಸ್ವಲ್ಪ ಸಮಯ ಸಿಗ್ತಾ ಇಲ್ಲ. ಹಾಗಾಗಿ ವಿಡಿಯೋಸ್ ಮಾಡ್ಕೋತಾ ಇದ್ದೀನಿ, ಬಟ್ ಅದನ್ನ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬಟ್ ಆದ್ರೂ ಬಿಡೋದಿಲ್ಲ, ಕಷ್ಟ ಅಂತ ಹೇಳ್ಬಿಟ್ಟು, ಬಟ್ ಮಾಡ್ತೀನಿ. ನನಗೂ ಸ್ವಲ್ಪ ಹೊಂದ್ಕೊಳ್ಳೋಕ್ ಟೈಮ್ ಬೇಕಲ್ವಾ, ಹಾಗಾಗಿ. ಇನ್ನು ಒಂದೊಂದ್ ಕಡಾಯಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಕೊಡೋದಕ್ಕೆ ಶುರು ಮಾಡ್ಕೋತಾ ಇದ್ದೀನಿ. ಸೊ ಏನೇನ್ ನಾವು ಒಗ್ಗರಣೆಗೆ ಏನೇನ್ ಹಾಕ್ತಿವಲ್ವ ಅದನ್ನೇ ಹಾಕೋದು. ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಅದಕ್ಕೆ ಹಾಕ್ಬೇಕು. ನಾವು ಒಗ್ಗರಣೆನ ಹಾಕಿದ್ರೇನೆ ಇದು ತುಂಬಾ ಟೇಸ್ಟಿಯಾಗಿ ಆಗೋದು. ಹಾಗಾಗಿ ಸ್ವಲ್ಪ ಕರಿಬೇವನ್ನ ಹಾಕಿ ಅದು ಚಟಪಟ ಅಂತ ಸಿಡಿಬೇಕು. ಅದಾದ್ಮೇಲೆ ಸ್ವಲ್ಪ ಇಂಗಿನ ಪುಡಿನ ಹಾಕ್ತಾ ಇದ್ದೀನಿ. ಇತ್ತೀಚೆಗೆ ಯಾಕೋ ಇದು ಇಂಗು ಹಾಕ್ತಾ ಹಾಕ್ತಾ ನಂಗೆ ಟೇಸ್ಟ್ ತುಂಬಾ ಇಷ್ಟ ಆಗ್ತಾ ಇದೆ. ಹಾಗಾಗಿ ಎಲ್ಲ ಅಡಿಗೆಗೂ ಆಲ್ಮೋಸ್ಟ್ ನಾನು ಇಂಗನ್ನ ಉಪಯೋಗಿಸ್ತಿದ್ದೀನಿ. ಆಮೇಲೆ ಸ್ವಲ್ಪ ಹೆಸರು ಬೇಳೆನ ಹಾಕಿದೆ. ಸೊ ಸಾರಿ, ಹೆಸರು ಬೇಳೆ ಅಲ್ಲ, ಉದ್ದಿನ ಬೇಳೆ. ಇನ್ನು ಅದಕ್ಕೆ ಹೆಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಯಾಕಂದ್ರೆ ಒಗ್ಗರಣೆಗೆ ಅದು ಸಾಂಬಾರಲ್ಲಿ ಗೊತ್ತಾಗ್ಬಾರ್ದು, ಬಟ್ ಬಾಯಿಗೆ ಬರಬೇಕು. ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನು ಇದನ್ನ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬಾ ಅಲ್ಲ, ಸ್ವಲ್ಪ ಲೈಟ್ ಆಗಿ ಸ್ವಲ್ಪ ಟೇಸ್ಟಿಗೋಸ್ಕರ ಹಾಕ್ತಾ ಇರೋದು. ಸೊ ಇದನ್ನೆಲ್ಲ ನೀಟಾಗಿ ಬಾಡಿಸ್ಕೊಂಡು ಅದು ಸ್ವಲ್ಪ ಹುರ್ದಾದ್ಮೇಲೆ ಅದಕ್ಕೆ ನಾವು ಆವಾಗಲೇ ರುಬ್ಬಿಟ್ಟಿರ್ತಕ್ಕಂತಹದ್ದು ಶೇಂಗಾದು ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಆ ಮಿಶ್ರಣನ ಸೇರಿಸ್ಬಿಡ್ಬೇಕು. ಸೇರಿಸ್ಬೇಕು. ಅದಕ್ಕೆ ಮಿಕ್ಸಿ ಜಾರ್ಗೆನೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕ್ಬಿಟ್ಟು ಅದನ್ನ ತೊಳೆದು ಹಾಕೋತೀವಿ ನಾವು. ಯಾವಾಗ್ಲೂ ಅಷ್ಟೇ, ಮಿಕ್ಸಿ ಜಾರಲ್ಲಿ ಏನೇನಾದ್ರು ಉಳ್ದಿರುತ್ತಲ್ವಾ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನೀಟಾಗಿ ಅದನ್ನ ಕಲ್ಸ್ಕೊಂಡು ಹಾಕೋದು ಅಂತದ್ದು. ಈ ಟೈಮಲ್ಲಿ ನಮ್ಗೆ ಏನಾದ್ರು ಉಪ್ಪು ಅದೇನಾದ್ರು ಸಾಲದಾಗಿದ್ರೆ ಹಾಕೋಬಹುದು. ನಿಮ್ಗೆ ಎಷ್ಟು ನೀರ್ ಬೇಕೋ ಅಷ್ಟು ನೀರನ್ನ ನಾವು ಹಾಕೊಂಡು ನಿಮ್ ಮುದ್ದೆಗೆ ಯಾವ ರೀತಿಯಾಗಿ ಕನ್ಸಿಸ್ಟೆನ್ಸಿಗೆ ಬೇಕು ಅಂತ ಹೇಳಿ ನೋಡ್ಕೊಂಡು ಹಾಕೊಂಡ್ರೆ ಇಲ್ಲಿಗೆ ನಮ್ಮ ಒಂದು ಯಾವುದು ಸಾಂಬಾರು ಮುಗ್ದೋಯ್ತು. ನಮಗೆ ಅಂದ್ರೆ ನೀರು ನಿಮ್ಮ ಎಷ್ಟು ಬೇಕೋ ಅಷ್ಟನ್ನ ಹಾಕೋಬೇಕು ಮುದ್ದೆಗೆ. ನಾನಿಲ್ಲಿ ಮುದ್ದೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇನೆ ಮಾಡ್ಕೋತೀನಿ. ರೈಸ್ ಊಟ ಮಾಡ್ತೀವಿ, ಬಟ್ ಮುದ್ದೆ ಎಸ್ಪೆಷಲಿ ಮುದ್ದೆಗೆ ಮಾಡ್ತಿರೋದ್ರಿಂದ ಸ್ವಲ್ಪ ನೋಡಿ, ಸ್ವಲ್ಪ ಟೇಸ್ಟ್ನ ನೋಡ್ಬಿಟ್ಟು, ಟೇಸ್ಟ್ ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ಮೇಲ್ಗಡೆ ಸ್ವಲ್ಪ ಉಪ್ಪನ್ನ ಹಾಕೊಂಡೆ. ಉಪ್ಪನ್ನ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾರೆ. ನಮ್ಮ ಮನೇಲಿ ಇವತ್ತು ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ, ಹಾಗಾಗಿ ನಾನು ಹಾಕಿರ್ಲಿಲ್ಲ. ನಿಮಗೆ ಮೇಲ್ ಬೇಕು ಅಂದ್ರೆ ಹಾಕೊಳ್ಳಿ. ಅದೇ ರೀತಿಯಾಗಿ ನೀವು ಊಟ ಮಾಡ್ಬೇಕಾದ್ರೆ ಹಸಿ ಈರುಳ್ಳಿನೂ ಕೂಡ ಇದ್ರ ಮೇಲೆ ಹಾಕೊಂಡ್ರೆ ತುಂಬಾನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ನನಗೆ ಎಸ್ಪೆಷಲಿ ನಾನು ಚಿಕ್ಕವಳಿದ್ದಾಗೆಲ್ಲ ಈ ಸಾಂಬಾರ್ನ ತುಂಬಾನೇ ಮಾಡ್ತಿದ್ರು ನಮ್ಮ ಮನೇಲಿ. ಇಲ್ಲಿ ಸಾರು ಮುಗೀತು, ಇನ್ನು ಮುದ್ದೆ ಮಾಡ್ಬೇಕು. ಹಾಗಾಗಿ ಮುದ್ದೆಗೆ ಆಸ್ ಯೂಶುವಲ್ ಆಗಿ ನಾನ್ ಕುಕ್ಕರಲ್ಲೇ ಮಾಡೋದು, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಇವಾಗ ನಾನು ನೋಡಿದ್ರೆ. ಸೊ ಕುಕ್ಕರಲ್ಲಿ 2 ಗ್ಲಾಸ್, 2 ಬೌಲ್ ನೀರಿಗೆ 1 ಗ್ಲಾಸ್ ಹಿಟ್ಟನ್ನ ಹಾಕ್ಬಿಟ್ಟು ನಾನು ಮುದ್ದೆನ ಮಾಡ್ಕೋತೀನಿ. ಒಂದು ನನಗೆ ಇವಾಗ ಇವಾಗೆ ಕಲ್ತಿರೋದು ಮದ್ವೆ ಆದ್ಮೇಲೆ, ಹಾಗಾಗಿ ಅಳತೆ ಇಲ್ಲ ಅಂತಂದ್ರೆ ಯಾವ ಅಡ್ಗೆ ನಂಗೆ ಮಾಡೋದಕ್ ಬರಲ್ಲ. ಹಾಗಾಗಿ ನಾನು ಯಾವಾಗ್ಲೂ ಅಳತೆನ ಇಟ್ಕೊಂಡನ್ನೇ ಮಾಡೋದು. ಇವಾಗ ಸ್ವಲ್ಪ ನೀರ್ನ ಕಲ್ಸ್ಕೊಂಡು ಅದಕ್ಕೆ ಹಾಕ್ತೀನಿ. ಸೊ ಹಾಕಿದ್ಮೇಲೆ ಅದೊಂದ್ ಸ್ವಲ್ಪ ರಾಗಿ ಗಂಜಿ ತರ ಆಗುತ್ತೆ ಅಲ್ವಾ, ಅವಾಗ ಕುಡ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮುದ್ದೆ ನಾನು ಯಾಕೆ ರಾಗಿ ಮುದ್ದೆನೆ ಮಾಡ್ಕೋತೀನಿ ಅಂತಂದ್ರೆ, ರಾಗಿ ಹಿಟ್ಟಲ್ಲಿ ತುಂಬಾನೇ ಅದರಿಂದ ಬೆನಿಫಿಟ್ಸ್ ಇದೆ. ಸೊ ರಾಗಿ ತಿಂದು ಗಟ್ಟಿ ಆಗ್ತಾರೆ, ಗಟ್ಟಿ ಮುಟ್ಟಾಗಿರ್ತಾರೆ ಅಂತ ಹೇಳ್ತಾರೆ. ಆಮೇಲೆ ರಾಗಿ ರಾಗಿಯಿಂದ ತಿಂದ್ರೆ ಅದು ರಾಗಿ ತಂಪು ಕೂಡ ಹೌದು ಈ ಬೇಸಿಗೆಗೆ. ಆಮೇಲೆ ರಾಗಿ ರೊಟ್ಟಿ ಅಥವಾ ರಾಗಿ ಅಂಬ್ಲಿ ಅಥವಾ ರಾಗಿ ಮುದ್ದೆನ ತಿಂದ್ವಿ ಅಂತಂದ್ರೆ ಬೇಗನೆ ಹಸ್ವಾಗಲ್ಲ. ಅದಕ್ಕೋಸ್ಕರನೇ ನಾನು ನೈಟು ಬೇಗನೆ ಊಟ ಮಾಡೋ ಅಂತ ರೂಢಿ ಇಟ್ಕೊಂಡಿರೋದ್ರಿಂದ ಸೊ ಬೆಳಗ್ಗೆ ಆರಾಮಾಗಿ ನಾವು ಸರ್ವೈವ್ ಆಗ್ಬೋದು. ಅದಕ್ಕೋಸ್ಕರ ನಾನು ರಾಗಿ ಮುದ್ದೆನೆ ಮಾಡ್ಕೋತೀನಿ. ಇನ್ನು ಗಂಟಾಗ್ಬಾರ್ದು ಅಂತಂದ್ರೆ ಆಸ್ ಯೂಶುವಲ್ ಆಗಿ ಅದಕ್ಕೊಂದ್ ಸ್ವಲ್ಪ ನಾನು ತುಪ್ಪ ಹಾಕೋತೀನಿ. ತುಪ್ಪ ಹಾಕೊಂಡ್ರೆ ಗಂಟಾಗಲ್ಲ ಅಲ್ವಾ, ಹಾಗಾಗಿ. ಅವಾಗೆಲ್ಲ ನಂಗೆ ಈ ತರ ಎಲ್ಲ ಮಾಡೋದಕ್ ಬರ್ತಿರ್ಲಿಲ್ಲ. ಇದನ್ನೆಲ್ಲ ಮಾಡೋದ್ ನೋಡ್ಬಿಟ್ರೆ ಎಷ್ಟ್ ಕಷ್ಟ ಇದೆ ಅಂತ ಅನ್ಕೋತಿದ್ದೆ. ಬಟ್ ಯಾವಾಗ ನನಗೂ ಮುದ್ದೆ ಮಾಡೋದಕ್ ಬಂತು ಅವಾಗ ಇಷ್ಟು ಈಸಿನಾ, ಇದೇ ಬೆಸ್ಟ್ ಅಲ್ವಾ ಅನ್ಸುತ್ತೆ. ಅದ್ಯಾವ್ದೋ ಹೇಳ್ತಾರಲ್ವಾ, ಕಲಿಯಕ್ಕಿಂತ ಮುಂಚೆ ಕೋಟಿ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ, ಹಾಗೆ. ಸೊ ಇವಾಗ ನನಗೆ ಇವಾಗ ರೊಟ್ಟಿ ಮುದ್ದೆ ಅಂತಂದ್ರೆ ಬೇಗ ಬೇಗ ಮಾಡಿಡ್ಬೋದು ಅಂತ ಅನ್ಸುತ್ತೆ. ಬಟ್ ಇನ್ನು ಕೆಲವೊಂದ್ ಕಡೆ ಎಲ್ಲ ತೆಳ್ಳಗೂ ಮಾಡ್ಕೋತಾರೆ. ನನಗೆ ಆತರ ತೆಳ್ಳಗೆಲ್ಲ ಇಷ್ಟ ಆಗಲ್ಲ, ಇದೇ ತರ ಇಷ್ಟ. ನಾವು ನವೋದಯ ಸ್ಕೂಲಲ್ಲಿ ಇದ್ದಾಗ್ಲ ಡೈಲಿನೂ ಮಧ್ಯಾಹ್ನ ಮುದ್ದೆ ಕೊಡೋರು. ಅಲ್ಲಿ ಇಷ್ಟ ಆಗ್ತಿರ್ಲಿಲ್ಲ ಮುದ್ದೆ, ಇದೇನಿದು ರಾಗಿ ಬಾಲು, ಗೋಡೆಗೆ ಹೊಡೆದ್ರೆ ವಾಪಸ್ ಬರುತ್ತೆ ಅಂತ ಎಲ್ಲ ಹೇಳಿ ತಿನ್ನೋದಕ್ಕೆ ನುಂಗೋದಕ್ಕೆ ಎಷ್ಟು ಕಷ್ಟಪಟ್ಟು ನುಂಗ್ತಿದ್ವಿ. ಬೇಡ ಅಂತಂದ್ರೆ ಹೋಗಿ ಡಸ್ಟ್ಬಿನ್ಗೆಲ್ಲ ಹಾಕೋಕ್ ಹರಸಾಹಸ ಪಡ್ತಿದ್ವಿ. ಬಟ್ ಇವಾಗ ಇದೇ ತುಂಬಾನೇ ಇಷ್ಟ ಆಗಿದೆ. ಅಲ್ಲಿದ್ದಾಗ ಹೇಳೋರು, ನೀವು ನವೋದಯನ ತುಂಬಾ ಮಿಸ್ ಮಾಡ್ಕೋತೀರಾ ಅಂತ. ಬಟ್ ನಾನು ಯಾವಾಗ್ಲೂ ಹೇಳ್ತಿದ್ದೆ, ಈ ನವೋದಯದಿಂದ ಹೋದ್ರೆ ಸಾಕು ಜೈಲಿಂದ ಅಂತ. ಬಟ್ ಇವಾಗ ಅಲ್ಲಿ ಕಳೆದಂತ ಪ್ರತಿಯೊಂದು ನೆನಪುಗಳು ಕೂಡ ನನಗೆ ಯಾವಾಗ್ಲೂ ನೆನಪಾಗ್ತಾನೆ ಇರುತ್ತೆ. ಅವಾಗೂ ಮುದ್ದೆ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಇವಾಗಂತೂ ಮುದ್ದೆ ಅಂದ್ರೆ ಫೇವ್ರೆಟ್ ಆಗ್ಬಿಟ್ಟಿದೆ. ಸೊ ಇನ್ನು ನಾನು ರಾಗಿ ಮುದ್ದೆ ಎರಡ್ ಮಾಡ್ಕೊಂಡೆ, ಒಂದ್ ನಮ್ಮನೆ ಯಜಮಾನ್ರಿಗೆ ಒಂದ್ ನನಗೆ ಅಂತ ಹೇಳ್ಬಿಟ್ಟು. ರಾಗಿ ಮುದ್ದೆನ ಮಾಡಿ ಇನ್ನೇನು ಹಾಟ್ ಬಾಕ್ಸಿಗೆ ಹಾಕಿಟ್ಟವ್ರು ಬಂದಿಲ್ಲ ಅಂತ ಅಷ್ಟೊತ್ತಿಗೆ ಅವರು ಕೂಡ ಬಂದ್ರು. ಕಟಿಂಗ್ ನೋಡ್ತಾ ಇದ್ದೆ, ತುಂಬಾನೇ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ರು. ಕಟಿಂಗ್ ಶೇವಿಂಗ್ ಎಲ್ಲ ಮುಗಿಸಿ ಆರಾಮಾಗಿ ಅಲ್ಲೇ ಹೆಡ್ ಬಾತ್ನ ಮುಗಿಸ್ಕೊಂಡ್ ಬಂದಿದ್ರು. ಮತ್ತೊಂದ್ ಸತಿ ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಪಾತ್ರೆನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಒಂದು ಇವಾಗ್ಲೇ ನೈಟು ಎಲ್ಲ ಪಾತ್ರೆನೂ ತೊಳೆದು ಮನೆಯೆಲ್ಲ ಅಡ್ಗೆ ಮನೆಯೆಲ್ಲ ಸ್ವಚ್ಛವಾಗಿ ಇಟ್ಬಿಟ್ರೆ ಬೆಳಗ್ಗೆ ನಂಗೆ ಅಡ್ಗೆ ಮಾಡೋದಕ್ಕೆ ಮೂಡ್ ಬರುತ್ತೆ. ಹಾಗಾಗಿ ನಾನು ರಾತ್ರಿನೇ ಎಲ್ಲ ಪಾತ್ರೆನ ತೊಳೆದಿಡೋ ಅಂತ ಅಭ್ಯಾಸನ ಇಟ್ಕೊಂಡಿದೀನಿ. ಮೊದ್ಲಿಗೆ ನಂಗೂ ಏನು ಬರ್ತಾ ಇರ್ಲಿಲ್ಲ, ಬಟ್ ಕಲಿತಾ ಕಲಿತಾ ಎಲ್ಲ ಬರುತ್ತೆ ಅಂತಾರೆ. ಅದೇ ರೀತಿ ನನ್ಗೂ ಮದ್ವೆ ಆದ್ಮೇಲೆ ಎಲ್ಲ ಆಲ್ಮೋಸ್ಟ್ ಕಲ್ತಿರೋದು. ಮೊದ್ಲೆಲ್ಲ ಅಡ್ಗೆ ಮಾಡು ಅಂತ ಹೇಳಿದ್ರೆ ಅಯ್ಯೋ ಝೊಮ್ಯಾಟೊ ಮತ್ತೆ ಸ್ವಿಗ್ಗಿ ಇರೋದು ಅದಕ್ಕೆ ಅಂತ ಹೇಳ್ತಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ನಾನ್ ಬಂದಿರೋ ಊರಲ್ಲಿ ಝೊಮ್ಯಾಟೊ ಮತ್ತೆ ಸ್ವಿಗ್ಗಿ ಏನೂ ಇಲ್ಲ, ನಾ ಮನೇಲೆ ಮಾಡ್ಕೊಂಡ್ ತಿನ್ಬೇಕು. ಹಾಗಾಗಿ ಇನ್ನು ಈ ಲೈಟ್ ಹೇಗ್ ಕಾಣಿಸ್ತಿದೆ ಅಂತ ಹೇಳಿ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ಯಾನ್ಸಿ ಇರ್ಲಿ ಅಂತ ಹಾಕಿದೀನಿ. ನನಗೂ ಕೂಡ ಬೆಳಗ್ಗೆ ಮಾಡೋದಕ್ಕೆ ಅಡಿಗೆ ಮಾಡೋದಕ್ಕೆಲ್ಲ ಹೆಲ್ಪ್ ಆಗ್ಲಿ ಅಂತ ಹೇಳಿ. ಇನ್ನು ಮುದ್ದೆ ಅವರು ಕೂಡ ಬಂದ್ರು, ಹಾಗಾಗಿ ಮುದ್ದೆ ಈ ಸರ್ವ್ ಮಾಡ್ಕೋತಾ ಇದ್ದೆ. ಮುದ್ದೆಗೆ ಮೇಲೆ ತುಪ್ಪ ಹಾಕೊಂಡ್ ತಿಂತಾ ಇದ್ರೆ ಆಹಾ, ತಿಂತಾನೆ ಇರ್ಬೇಕು ಅನ್ಸುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ. Take care.